ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಟ್ವೆಂಟಿ ನವೆಂಬರ್, ಇಪ್ಪತ್ತು November two thousand twenty five ಇವತ್ತಿನ ದಿನ ಏನಿದೆ, ಏನು ಗೈಡೆನ್ಸ್ ಇದೆ, ಏನು ಪರಿಹಾರ ಇದೆ ಅಂತ ನೋಡೋಣ. ಇವತ್ತಿನ ಗಡೆ ಗೈಡೆನ್ಸ್, ಇವತ್ತಿನ ದಿನ ನಿಮ್ಮ ಜೀವನದಲ್ಲಿ ಏನಿರುತ್ತೆ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಎರಡು ಬಂದಿದೆ ನಂಬರ್ ಫೋರ್ಗೆ. ನಂಬರ್ ಒನ್ ಇದು, number two, number three, number four. ನಿಮ್ಗೆ ಇದರಲ್ಲಿ ಗೊತ್ತಾಗಲ್ಲ ಅಂತ ಅಂದ್ಕೊಂಡು ನಿಮಗೆ ಬೇಗ ಅನಲೈಸ್ ಮಾಡಲಿ ಅಂತ ಈ ಥರ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತೊಗೊಳ್ಳಿ. ಇದು ಒನ್, ಟೂ, ತ್ರೀ, ಫೋರ್ ಇಲ್ಲ ಇದ್ರ ಮುಖಾಂತರನೂ ಕೂಡ ನೀವು ತೊಗೊಳ್ಬೋದು, ಬ್ರೇಸ್ಲೆಟ್ ಮುಖಾಂತರನೂ ಕೂಡ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ಇವತ್ತಿನ ದಿನ ಹೇಗಿರುತ್ತೆ, ಏನು ಪರಿಹಾರ ಇದೆ ಅಂತ ನೋಡೋಣ. ಎಮೋಷನಲ್ಲಿ ಅಚೀವ್ಮೆಂಟ್ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಫ್ರೆಂಡ್ಸ್, ಫ್ಯಾಮಿಲಿ ಅನ್ನೋದು ತುಂಬ ಇರುತ್ತೆ. ಮತ್ತು ಇವತ್ತಿನ ದಿನ ಏನೋ ಒಂದು ಹ್ಯಾಪಿಯೆಸ್ಟ್ ಎಮೋಷನಲ್ ಆಗಿಬಿಡ್ತೀರಾ, ತುಂಬ ಖುಷಿಯಾಗಿ ಎಮೋಷನಲ್ ಆಗುವಂಥದ್ದು. ನೀವು ಅಂದ್ಕೊಂಡಿರುವಂಥದ್ದು ಏನು ಅಚೀವ್ ಮಾಡ್ತಾ ಇದ್ದೀರಾ, ನೀವು ಅಂದ್ಕೊಂಡಿರುವಂಥದ್ದು ಇವತ್ತಿನ ದಿನ ಆಗ್ತಾ ಇದೆ ಅಂತ ಬಂದಿರುವಂಥದ್ದು. ತುಂಬ ಇಲ್ಲಿ ಫ್ಯಾಮಿಲಿ ಜೊತೆ ಮ್ಯೂಸಿಕ್ ಏನೋ ಕಲಿಯೋದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಇವತ್ತಿನ ದಿನ. ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು, ಫ್ಯಾಮಿಲಿ ಟ್ರಿಪ್ ಹೋಗುವಂಥದ್ದು, ಇಲ್ಲ ನಿಮ್ಮ ತಂದೆಯವರಿಗೆ ಏನೋ ಒಂದು ಗಿಫ್ಟ್ ಮುಖಾಂತರ, ಇಲ್ಲ ನಿಮ್ಮ ವೈಫ್ ಜೊತೆ, ಮಕ್ಕಳ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇವ್ರಿಗೆ ಏನಾದರೂ ನಿಮಗೆ ಇನ್ನೂ ಒಂದು ಸ್ವಲ್ಪ ಸಮಥಿಂಗ್ ಏನೋ ಇದೆ ಅಂತ ಅಂದರೆ ಈ ಕಾರ್ಡನ್ನು ಚೂಸ್ ಮಾಡ್ಕೊಂಡಿರುವಂಥದ್ದು. ಕ್ಲಿಯರ್ ಕ್ವಾರ್ಟರ್ಸ್ನ ಸ್ಟೋನ್ ಆಗಿ ಕ್ರಿಸ್ಟಲ್ನ ನೀವು ಯೂಸ್ ಮಾಡ್ಬೋದು. ಮತ್ತು ನೀವು ಬ್ಲ್ಯಾಕ್ ಕಲರ್ದ ಎನಿ ಎನಿ ಕಲರ್ನು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಬ್ಲ್ಯಾಕ್ ಕಲರ್ನು ಕೂಡ ಯೂಸ್ ಮಾಡ್ಬೋದು ನೀವು. ಮತ್ತು ಫಾದರ್ ಆಗಿರ್ಬೋದು, ಇಲ್ಲ ಗೌರ್ಮೆಂಟ್ ಅಫಿಷಿಯಲ್ ಇರುವಂಥವ್ರಿಗೆ ಒಂದಿಷ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಫಾದರ್ಗೆ ಆಶೀರ್ವಾದನ ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಮಂಕಿಗಳಿಗೆ ನೀರು ಕೊಡೋದಾಗಿರ್ಬೋದು, ಹಾಲು ಕೊಡೋದಾಗಿರ್ಬೋದು, ಈ ಇವ್ರ ಕೋತಿಗಳಿಗೆ ಏನಾದರೂ ನಿಮಗೆ ಅನುಕೂಲ ಆದಷ್ಟು ಏನೋ ಒಂದು ಫೀಡ್ ಮಾಡಿಸಿ ಅಂತ ಕೂಡ ಬಂದಿದೆ. ಅವ್ರಿಗೆ ಏನಾದರೂ ಕೊಡಿ ನೀವು, ಬಾನಾನ ಆಗಿರ್ಬೋದು, ಇಲ್ಲ ನೀರಾಗಿರ್ಬೋದು, ಈ ರೀತಿ ಕೊಟ್ಟರೆ ಒಂದಿಷ್ಟು ನಿಮಗೆ ಇನ್ನೂ ನೀವು ಅಂದ್ಕೊಂಡಿರುವಂಥದ್ದನ್ನ ಅಚೀವ್ ಮಾಡೋದ್ರ ಕಡೆ ಹೆಚ್ಚು ತುಂಬ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ ಅಂತ ಹೇಳ್ತಾ ನಂಬರ್ ಒನ್ನ ಮುಗಿಸ್ತಾ ಇದ್ದೀನಿ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ? ಬ್ಲ್ಯಾಕ್ ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ಎನರ್ಜಿ ಹೈಯಲ್ಲಿದೆ, ಮನಸ್ಸಲ್ಲಿ ತುಂಬ ಆ್ಯಕ್ಟಿವಿಟ ಆ್ಯಕ್ಟಿವಿಟಿ ಆಗಿದ್ರೂ ಕೂಡ ನೀವು ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಬಂದಿದೆ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮಗೆ ಒಂದಿಷ್ಟು ಹೈ ಎನರ್ಜಿ ಇರುತ್ತೆ ಇವತ್ತಿನ ದಿನ. ತುಂಬಾ ಇಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ ಆಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ಇವತ್ತಿನ ದಿನ ಒಂದು ಸ್ವಲ್ಪ ಒಂದು ಸ್ವಲ್ಪ ವೆಯ್ಟ್ ಮಾಡಿ ದೊಡ್ಡ ದೊಡ್ಡ ವಿಚಾರಗಳಿಗೆ ಅಂತ ಕೂಡ ಬಂದಿರುವಂಥದ್ದು. ಯಾಕೆ ಅಂತ ಅಂದರೆ ಇಲ್ಲಿ ತುಂಬ ಮನಿ ವಿಚಾರವಾಗಿ ಏನೋ ತೊಂದರೆಗಳು ಮಾಡ್ಕೊಳ್ಳುವಂಥದ್ದು, ಮತ್ತು ಒಂದಿಷ್ಟು ಹೈ ಎನರ್ಜಿಲಿ ಅಂದರೆ ನಿಮ್ಮ ಕೋಪದಲ್ಲಿ ಏನೋ ಒಂದು ರಾಂಗ್ ಡಿಸಿಷನ್ನ ತಗೊಳ್ಳುವಂಥದ್ದು, ಈ ಥರ ಎಲ್ಲ ಮಾಡಬೇಡಿ. ಬಟ್ ನಿಮ್ಮ ಸೇಫಾಗಿ ಇಲ್ಲಿ ಆ್ಯಕ್ಚುಲಿ ನಿಮ್ಮ ಹಿಂದೆ ಮುಂದೆ ಒಂದಿಷ್ಟು ಹೈ ಎನರ್ಜಿ ಓಡಾಡ್ತಿದೆ, ನಿಮಗೆ ಗೊತ್ತಾಗ್ತಾ ಇಲ್ಲ. ಸೇಫ್ ಮೂಡಲ್ಲಿ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ, ಬಟ್ ನಿಮ್ಮ ಜೊತೆ ಒಂದು ರೀತಿಯಲ್ಲಿ ನಿಮ್ಮ ಇವ್ರೂ ಕೂಡ ಕನೆಕ್ಟ್ ಆಗ್ತಾ ಇದ್ದಾರೆ. ಅಂದರೆ ಪಿತೃಗಳು ಯಾರಿದ್ದಾರೆ ಅವ್ರು ಯಾರಾದರೂ ಹೆಂಡಾಗಿದ್ರೆ ಅವ್ರು ನಿಮ್ಮ ಹಿಂದೆ ಮುಂದೆ ಓಡಾಡ್ತಾ ಇದ್ದಾರೆ. ನಿಮಗೆ ಒಂದು ರೀತಿಯಲ್ಲಿ ಸಮಸ್ಯೆ ಮಾಡಬೇಕು ಅಂತಲ್ಲ, ಒಂದು ಪ್ರೊಟೆಕ್ಷನ್ ರೀತಿಯಲ್ಲೂ ಕೂಡ ಅವರು ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಬಟ್ ತುಂಬ ಕೋಪನ ಅವಾಯ್ಡ್ ಮಾಡ್ಕೊಳ್ಳಿ ಇವತ್ತಿನ ದಿನ ಅಂತ ಕೂಡ ಬಂದಿದ್ದು. ರೆಮಿಡೀಸ್ ಬಂದು ಕ್ರಿಸ್ಟಲ್ ಬಂದು ರೋಸ್ ಕ್ವಾರ್ಟರ್ಸ್ನ ಯೂಸ್ ಮಾಡ್ಬೋದು. ಮತ್ತು ಒಂದು ಏನಕ್ಕೆ ಇವತ್ತು ಇವತ್ತಿನ ದಿನ ಏನಕ್ಕೂ ಕೂಡ ಯಾರ ಮೇಲೂ ಕೂಡ ನಂಬಿಕೆನ ಇಳ್ಕೊ ಇಟ್ಕೋಬೇಡಿ ದಯವಿಟ್ಟು. ನಿಮ್ಮ ಮೇಲೂ ನೀವು ಇಟ್ಕೊಳ್ಬೇಡಿ, ಬೇರೆ ಮೇಲೂ ಕೂಡ ನಂಬಿಕೆನ ಇಟ್ಕೊಳ್ಬೇಡಿ. ತುಂಬ ಸ್ಟ್ರಾಂಗರ್ ಆಗಿರ್ತೀರ ಇವತ್ತು. ಅಷ್ಟು ಸ್ಟ್ರಾಂಗಾಗಿ ಯಾರನ್ನ ನಂಬಿರ್ತೀರ ಅವರಿಂದನೂ ಕೂಡ ಏನೋ ಸಮಸ್ಯೆ ಆಗು ಆಗ್ಬೋದು. ದಯವಿಟ್ಟು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇರಿ ಇವತ್ತಿನ ದಿನ ಅಂತ ಬಂದಿರುವಂಥದ್ದು. ಇವತ್ತು ನೀವು ವೈಟ್ ಕಲರ್ನ ಕ್ಲಾತ್ನ ಹಾಕೋಬೋದು, ಬಟ್ಟೆಗಳನ್ನ ಯೂಸ್ ಮಾಡ್ಕೊಳ್ಳಿ. ಓನ್ಲಿ ವೈಟ್ ಕಲರ್ ಆಗಿರಬೇಕು, ಯಾಕಂದರೆ ತುಂಬ ಹೈ ಎನರ್ಜಿಲಿ ಇರ್ತೀರ. ಹಾಗಾಗಿ ನೀವು ಬ್ಲ್ಯಾಕ್ ಎನರ್ಜಿ ಬೇಡ ಸದ್ಯಕ್ಕೆ, ಹಂಗೆ ಒಂದು ಸ್ವಲ್ಪ ಶಾಂತವಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ಚಾಂಟ್ ಏನಾದರೂ ಮಾಡಬೇಕು ಅಂದರೆ ಮಹಾಮೃತ್ಯುಂಜಯ ಮಂತ್ರನ ಚಾಂಟ್ ಮಾಡಿ, ಒಂದು ಪ್ರೊಟೆಕ್ಟ್ ಆಗಿ ನಿಮ್ಮ ಜ ನಿಮ್ಗೆ ಏನೇ ಸಮಸ್ಯೆ, ನೆಗೆಟಿವಿಟಿ ಎನರ್ಜಿ ಏನಿದೆ ನಿಮ್ಮ ಸುತ್ತಮುತ್ತ ಅದು ಒಂದು ಸ್ವಲ್ಪ ದೂರ ಸರಿಯುತ್ತೆ, ಒಂದು ಪ್ರೊಟೆಕ್ಟ್ ಆಗಿ ನಿಮಗೆ ಇಲ್ಲಿ ನಿಲ್ಲುತ್ತೆ ಅಂತ ಹೇಳ್ತಾ ಮಹಾ ಮೃತ್ಯುಂಜಯ ಮಂತ್ರನ ದಯವಿಟ್ಟು ಈ ಕಾರ್ಡ್ ಚೂಸ್ ಮಾಡ್ಕೊಂಡಿರೋರು at least eleven time twenty one times ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ಹೇಳ್ಕೊಡಿ ಅಂತ ಕೂಡ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಂಬರ್ ಟೂ ಏನು ಫೈಯರ್ ಎನರ್ಜಿಲೇ ಇದು ಕೂಡ ಇದೆ. ಹಾಗಾಗಿ ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ದೀರಾ, ಏನೋ ಒಂದು ಅಚೀವ್ ಮಾಡೋದ್ರು ಕೂಡ ಏನೋ ಒಂದು ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಸಮನ್ ಒಂದು ಯಾರೋ ನೀವು ಹೋಗ್ತಾ ಇರುವಂಥ ದಾರಿಲಿ ಏನೋ ಒಂದು ರೀತಿಯಲ್ಲಿ ಫೈಟಿಂಗ್ ಆಗುವಂಥ ಸಾಧ್ಯತೆಗಳು ಇರ್ಬೋದು, ಇಲ್ಲ ಮನೆಯಲ್ಲಿ ಅಕ್ಕಪಕ್ಕದವರಿಂದ ಒಂದಿಷ್ಟು ಮಾರ್ನಿಂಗ್ಗೆ ನಿಮಗೆ ಮೂಡ್ ಅಪ್ಸೆಟ್ ಆಗುವಂಥದ್ದಿದೆ. ದಯವಿಟ್ಟು ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟಾಗಿ ಏನೋ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಾದಮೇಲೆ ಬೇಕಾದರೆ ನೀವು ಒಂದು ಸ್ವಲ್ಪ ಕ್ಯಾನ್ ಒಂದು ಸ್ವಲ್ಪ ಟೈಮ್ ತಗೊಂಡು ಟೈಮ್ ತಗೊಂಡು ಮುಂದುವರೀರಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ವಲ್ಪ ಇವತ್ತು ಫೈರ್ ಎನರ್ಜಿಲಿ ಇರ್ತೀರ. ಫೈರ್ ಅನ್ನೋದಕ್ಕಿಂತ ಎಲ್ಲರ ಜೊತೆ ತುಂಬ ಕೋಪ ಇರ್ಬೋದು, ಸುಮ್ ಅಕ್ಕಪಕ್ಕದವ್ರ ಜೊತೆ ಸುಮ್ಮ ಸುಮ್ಮನೆ ಅವ್ರು ನಿಮ್ಮ ಜಗಳ ಮಾಡೋದಕ್ಕೆ ಬರ್ಬೋದು, ಇಲ್ಲ ನೀವು ಅವ್ರ ಜೊತೆ ಜಗಳ ಆಡೋದಕ್ಕೆ ಹೋಗ್ಬೋದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಬಂದಿರುವಂಥದ್ದು. ರೆಮಿಡೀಸ್ ಬಂದು ಒಂದು ಜಡೆ ಅಂತ ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು ಕ್ರಿಸ್ಟಲ್ನ, ಇಲ್ಲ ಗ್ರೀನ್ ಅವೆಂಚರ್ ಅಂತಲೂ ಕೂಡ ಇದೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು.
ಇವತ್ತಿನ ದಿನ ನೀವು ಯಾವುದೇ ರೀತಿ ಹೊಸ ಬಟ್ಟೆಗಳನ್ನು ಯೂಸ್ ಮಾಡ್ಕೊಳ್ಬೇಡಿ ದಯವಿಟ್ಟು. ಇವತ್ತಿನ ದಿನ ಗ್ರೀನ್ ಆ್ಯಂಡ್ ಬ್ಲ್ಯಾಕ್ನ ಅವಾಯ್ಡ್ ಮಾಡ್ಕೊಡಿ. ಮತ್ತು ಇಲ್ಲಿ ನೀವು ಏನಾದರೂ ಇಲ್ಲಿ ಅವಾಯ್ಡ್ ಮಾಡಬೇಕಾಗಿರುವಂಥದ್ದು, ಮತ್ತು ಫಾದರ್ ಯಾರಾದರೂ ಇದ್ದಾರೆ, ಫಾದರ್ ಹೆಡ್ ಯಾರಾದರೂ ಇದ್ದಾರೆ, ಅವರ ಆಶೀರ್ವಾದನ ತಗೊಳ್ಳಿ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಹೇಳಬೇಕು ಅಂತಂದರೆ ಸ್ವಲ್ಪ ಶಾಂತವಾಗಿ ನೀವು ಇರಿ ಅಂತ ಬಂದಿರುವಂಥದ್ದು. ದಯವಿಟ್ಟು ಅವಾಯ್ಡ್ ಮಾಡಬೇಕಾಗಿರೋದನ್ನ ಕಡೆ ಗಮನ ಕೊಡಿ, ಗ್ರೀನ್ ಆ್ಯಂಡ್ ಬ್ಲ್ಯಾಕ್ನ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಯಾರೋ ಇಲ್ಲಿ ಶಾಕ್ ಕೊಡ್ತಾರೆ ನಿಮಗೆ ಇವತ್ತಿನ ದಿನ, ಏನೋ ಒಂದು ರೀತಿಯಲ್ಲಿ ಶಾಕ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನೋ ಸಡನ್ನಾಗಿ ಏನೋ ಆಗುವಂಥದ್ದು, ಶಾಕ್ ಆಗುವಂಥದ್ದು, ಕೋಪ ಬರ್ಸುವಂಥದ್ದು ಮಾಡ್ತಾರೆ. ದಯವಿಟ್ಟು ಶಾಂತವಾಗಿ ಇರಿ. ಒಂದಿಷ್ಟು ಈ ಇವತ್ತಿನ ದಿನ ಒಂದಿಷ್ಟು ಇವರು ಒಂದಿಷ್ಟು ಕರ್ಮಗಳನ್ನು, ಅಂದರೆ ಕರ್ಮ ಅಂದರೆ ಪಾಸ್ಟ್ ಲೈಫ್ ಕರ್ಮಗಳನ್ನು ಕೂಡ ಇಲ್ಲಿ ಇವತ್ತಿನ ದಿನ ಅನುಭವಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಬಟ್ ಅನುಭವಿಸ್ತೀರ. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ರಿ, ಮಲ್ಟಿ ಕಲರ್ಸ್ ಇದೆ, ಡೆಫ್ ಕೆರಿಯರ್ ವಿಕ್ಟ್ರಿ ಇದೆ, ಏನೋ ಒಂದು ಅಚೀವ್ ಮಾಡ್ತೀರಾ ಇವತ್ತಿನ ದಿನ. ಫೋರ್ ಸಿಕ್ಸ್ ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಇವತ್ತಿನ ದಿನ ಫೈನಾನ್ಷಿಯಲ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ತುಂಬ ಇಲ್ಲಿ ಒಂದಿಷ್ಟು ನಿಮ್ಮನ್ನು ಫಾಲೋ ಮಾಡುವಷ್ಟು ಕೆರಿಯರಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಬಂದಿರುವಂಥದ್ದು. ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಇಲ್ಲ ಬೇರೆ ಔಟ್ಸೈಡ್ ಜಾಬ್ಗೆ ಹೋಗುವಂಥದ್ದು. ಮತ್ತು ನೀವೇನೋ ಒಂದು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ರೆಸ್ಪೆಕ್ಟ್ ಆಗಿ ನೋಡಿ, ನೀವು ಕೂಡ ಅದನ್ನು ಫಾಲೋ ಮಾಡಿದರೆ ನಿಮಗೂ ಕೂಡ ತುಂಬ ರೆಸ್ಪೆಕ್ಟ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ಸಕ್ಸಸ್ ನಿಮಗಿದೆ. ಹೇಳಿದ್ನಲ್ಲ, ಕೆರಿಯರ್ ವಿಚಾರವಾಗಿ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ಕೂಡ ಇವತ್ತಿನ ದಿನ ಆಗುತ್ತೆ ಅಂತ ಬಂದಿರುವಂಥದ್ದು. ಕ್ರಿಸ್ಟಲ್ಸ್ ಬಂದರೂ ರೋಸ್ ಕ್ವಾರ್ಟರ್ಸ್ನ ಯೂಸ್ ಮಾಡ್ಬೋದು. ವೈಟ್ ಮತ್ತು ಎನಿ ಶೇಡ್ ಪಿಂಕ್ ಇರ್ಬೋದು. ಈ ಈ ಥರ ಬಟ್ಟೆಗಳನ್ನ ನೀವು ಯೂಸ್ ಮಾಡಿ ಇವತ್ತು. ಮತ್ತು ಇವತ್ತಿನ ದಿನ ನಿಮಗೆ ಒಂದು ವೆಲ್ತ್ ವಿಚಾರವಾಗಿ, ಫೈನಾನ್ಷಿಯಲ್ ವಿಚಾರವಾಗಿ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಫೈನಾನ್ಷಿಯಲ್ ವಿಚಾರವಾಗಿ ಅಟ್ರ್ಯಾಕ್ಟ್ ಕೂಡ ಆಗ್ತೀರಾ. ಮತ್ತು ಇಲ್ಲಿ ಒಂದು ನಿಮ್ಮ ಜೀವನಕ್ಕೆ ರೂಟ್ ಆಗಿರ್ಬೋದು, ರೂಟ್ ಗಿಡ ಆಗಿರ್ಬೋದು, ಇಲ್ಲ ಬನಾನಾ ಟ್ರೀ ಆಗಿರ್ಬೋದು, ಒಂದು ಸ್ವಲ್ಪ ಮಿಲ್ಕನ್ನು ಹಾಕೋದ್ರಿಂದ ಒಂದು ರೀತಿಯಲ್ಲಿ ನಿಮಗೆ ಗುಡ್ ಲಕ್ ಬರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇದು ಕೂಡ ಬಂದಿದೆ. ಮೋಸ್ಟ್ಲಿ ಇದು ಮಲ್ಟಿ ಕಲರ್ ಇರೋದ್ರಿಂದ ಇಬ್ಬರಿಬ್ರು ಚೂಸ್ ಮಾಡಿರ್ಬೋದು, ಅಂದರೆ ಎರಡೆರಡು ಆಪ್ಷನ್ಸ್ಗಳಿರ್ಬೋದು. ಮತ್ತು ಇದು ಕೂಡ ಸಾಲಿಡ್ ಫೌ ಫೌಂಡೇಶನ್ ಅಂತ ಬಂದಿದೆ. ಕೆರಿಯರಲ್ಲೂ ಕೂಡ ಸಕ್ಸಸ್ ಇದೆ, ಮತ್ತು ಸೆಲೆಬ್ರೇಷನ್ ಇದೆ, ಒಂದು ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಎಂಗೇಜ್ಮೆಂಟ್ ಕೂಡ ಆಗುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು. ಮತ್ತು ರೆಮಿಡೀಸ್ ಬಂದರೆ ಇವತ್ತಿನ ದಿನ ನಿಮಗೆ ಒಂದು ಫ್ರೆಂಡ್ಸ್ ಏನಂತ ಅಂದರೆ ಸೆಲಿಮಿನ್ ಅಕ್ವಿಕ್ ಅಂತ ಒಂದು ಕ್ರಿಸ್ಟಲ್ ಇದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಮತ್ತು can wear brown and black today. ಇವತ್ತಿನ ದಿನ ಬ್ರೌನ್ ಆ್ಯಂಡ್ ಬ್ಲ್ಯಾಕ್ನ ನೀವು ವೇರ್ ಮಾಡ್ಬೋದು. ಕಪ್ಪು ಕಲರ್ದು ಇಲ್ಲ ಅಂತ ಅಂದರೆ ಬ್ರೌನ್ ಕಲರ್ದು, ಬೂದು ಬಣ್ಣದ ಕಲರ್ನ ನೀವು ಯೂಸ್ ಮಾಡ್ಬೋದು. ಇಲ್ಲ ಕೊ ಒಂದಿಷ್ಟು ನೀವು ವಾಶ್ರೂಮಲ್ಲಿ ಇರ್ಬೋದು, ಫ್ಲೆಶ್ ಮಾಡಿ ಕೋಕೋ ಕೋಲಾನ, ಇಲ್ಲ ಟಾಯ್ಲೆಟ್ಗೆ ಹೋದಾಗ ನೀವು ಇಂಪಾರ್ಟೆಂಟ್ ಟಾಸ್ಕ್ ಥರ ಇರ್ಬೋದು ನಿಮಗೆ. ಹಾಗಾಗಿ ಒಂದು ರೀತಿಯಲ್ಲಿ ಬಿಫೋರ್ ಆದಮೇಲೆ ಅಂದರೆ ಕೋಕೋ ಕೋಲಾನ ಯೂಸ್ ಮಾಡಿ ಟಾಯ್ಲೆಟ್ಗೆ ಹಾಕಿಬಿಟ್ಟು ನೆಕ್ಸ್ಟು ನೀವು ಔಟ್ಸೈಡ್ ಬನ್ನಿ, ಇಂಪಾರ್ಟೆಂಟ್ ಏನೋ ಒಂದು ಟಾಸ್ಕ್ ನಿಮಗೆ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಫ್ಲೆಶ್ ಮಾಡಿ ಅಂತ ಕೂಡ ಬಂದಿದೆ. ಟೆಂಪಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಟೆಂಪಲ್ಗೆ ಹೋಗ್ತೀರಾ ನೀವು ಇವತ್ತು? ಟೆಂಪಲ್ಗೆ ಹೋಗದೆ ಇರೋ ರೀತಿಯಲ್ಲಿ ಇರೋದಕ್ಕೆ ಹೋಗಬೇಡಿ, ಟೆಂಪಲ್ಗೆ ಹೋಗಿ ಬನ್ನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.